ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಇನ್ನೇನು ನಮಗೆ ಯುಗಾದಿ ಹಬ್ಬ ತುಂಬಾ ಹತ್ರದಲ್ಲಿದೆ. ಅಂದರೆ 9ನೇ ತಾರೀಕು ಮಂಗಳವಾರ ನಮಗೆ ಯುಗಾದಿ ಹಬ್ಬ ಇರುವಂಥದ್ದು. ಹಾಗಾಗಿ ಮನೆಯ ಶುದ್ಧಿಯ ಬಗ್ಗೆ ಒಂದು ಯಾವಾಗ ನಾವು ಶುದ್ಧಿ ಮಾಡ್ಕೋಬೇಕು, ಯಾವ ದಿನದಲ್ಲಿ ಯಾವ ಸಮಯದಲ್ಲಿ ನಾವು ಮಾಡಬೇಕು, ಹಾಗೆ ಯಾವ ಸಮಯದಲ್ಲಿ ಮಾಡಲೇಬಾರದು ಅಂತೇಳಿ ಕೆಲವೊಂದು ನನಗೆ ಗೊತ್ತಿರೋಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ತುಂಬ ಜನ ಮನೆ ಕ್ಲೀನಿಂಗ್ ಶುರು ಮಾಡ್ಕೊಂಡಿರ್ತೀರಿ. ಯಾಕಂದರೆ ನಮಗೆ ಹೋಳಿ ಹುಣ್ಣಿಮೆ ನಂತರದಲ್ಲಿ ಎಲ್ಲರೂ ಕೂಡ ಮನೆ ಶುದ್ಧಿ ಪ್ರಾರಂಭ ಮಾಡಿರ್ತೀರಿ. ಅದರಲ್ಲಿ ಕೆಲವೊಂದು ಮಾಹಿತಿಗಳು ನಾವು ತಿಳಿದುಕೊಂಡರೆ ತುಂಬಾ ಒಳ್ಳೆಯದು. ಮನೆ ಶುದ್ಧಿ ಅಂತ ಬಂದಾಗ ಈಗ ದಿನನಿತ್ಯನೂ ನೀವು ಮನೆ ಕ್ಲೀನ್ ಮಾಡ್ತಿರ್ತೀರಿ, ಕಸ ಗುಡಿಸ್ತೀರಿ, ನೆಲ ಒರೆಸ್ತೀರಿ, ಅವೆಲ್ಲವನ್ನೂ ಕೂಡ ನಮಗೆ ದಿನನಿತ್ಯ ಕ್ರಿಯೆಗಳಾಗಿರ್ತವೆ. ಆದರೆ ಇದು ಜೇಡರ ಬಲೆಯನ್ನು ತೆಗೆಯುವಂಥದ್ದು, ಧೂಳನ್ನು ತೆಗೆಯುವಂಥದ್ದು, ಇಂಥವೆಲ್ಲವನ್ನು ಕೂಡ ನಾವು ಕೆಲವೊಂದು ಸಮಯದಲ್ಲಿ ಮಾಡಲೇಬಾರದು. ಏನಪ್ಪ ಅಂತಂದರೆ ನಾವು ಒಂದು ಹೊಸ ವರ್ಷವನ್ನು ಬರಮಾಡಿಕೊಳ್ಳಲು ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಈಗ ಕೆಲವೊಬ್ಬರಿಗೆ ಪೀರಿಯಡ್ಸ್ ಇರುತ್ತಪ್ಪ. ಪೀರಿಯಡ್ಸ್ ಇದ್ದಾಗ ಏನು ಮಾಡಬೇಕು ಅಂತಂದ್ರೆ, ಅದು ಪೀರಿಯಡ್ಸ್ ಅಂತ ಬಂದಾಗ ನಮಗೆ ಹಬ್ಬದ ಹಿಂದೆ ಮುಂದೆನೋ ಅಥವಾ ಒಂದೆರಡು ದಿವಸ ಮೂರು ದಿವಸ ಮುಂಚೆನೋ ಇರುವಂಥ ಸಮಯ ಬಂದಾಗ ನಾವು ಮನೆ ಯಾವಾಗ ಯಾವ ರೀತಿ ಶುದ್ಧಿ ಮಾಡಬೇಕು ಅಂತೇಳಿ ನೀವು ಕೇಳ್ಬೋದು. ಯಾವ ರೀತಿ ಅಂತಂದರೆ ಏನೂ ಮಾಡೋದಕ್ಕಾಗಿಲ್ಲ ಅಂತ ಸಂದರ್ಭದಲ್ಲಿ ನಾವು ಅಲ್ಪ ಸ್ವಲ್ಪ ಬದಲಾವಣೆಗಳನ್ನ ಮಾಡ್ಕೋಬೇಕಾಗುತ್ತೆ. ಅಂದರೆ ಈಗ ನಾವು ದಿನನಿತ್ಯನೂ ನೀವು ಯಾವ ರೀತಿ ಕ್ಲೀನ್ ಮಾಡ್ಕೊಳ್ತೀರೋ ಅದೇ ರೀತಿ ನಮ್ಮ ಜೇಡರ ಬಲೆ ತೆಗೆಯುವಂಥದ್ದು, ಧೂಳು ತೆಗೆಯುವಂಥದ್ದು, ಹಳೆ ಸಾಮಾನೆಲ್ಲ ಹೊರಗೆ ಹಾಕುವಂಥದ್ದು ಅಂಥವೆಲ್ಲವನ್ನು ಮಾಡ್ಕೊಳ್ಳಿ. ಕೊನೆಯ ಸಮಯದಲ್ಲಿ ಅಂದರೆ ನಿಮ್ಮ ಪೀರಿಯಡ್ಸ್ ಎಲ್ಲ ಮುಗಿಯುತ್ತಲ್ಲ, ಮುಗಿದ ನಂತರದಲ್ಲಿ ಒಂದು ಹಸುವಿನ ಗಂಜಲ ಹಾಕಿ ಶುದ್ಧಿ ಮಾಡಿಕೊಂಡು ನೀವು ಮಲಗುವಂಥ ಒಂದು ಜಾಗವನ್ನು ಶುದ್ಧಿ ಮಾಡಿಕೊಂಡು ಒಂದು ನಂತರದಲ್ಲಿ ನೀವು ಹಬ್ಬವನ್ನು ಆಚರಣೆ ಮಾಡ್ಬೋದು. ಅಥವಾ ನೀವು ಮಾಡೋದಕ್ಕಾಗದೆ ಹೋದರೂ ನಿಮ್ಮ ಮನೆಯ ಒಂದು ಸದಸ್ಯರು ಯಾರು ಇರ್ತಾರೋ ಅವರೆಲ್ಲರೂ ಕೂಡ ಹಬ್ಬವನ್ನು ಆಚರಣೆ ಮಾಡ್ಬೋದು. ಈಗ ಮನೆಯನ್ನು ಯಾವ ಸಮಯದಲ್ಲಿ ಕ್ಲೀನ್ ಮಾಡಲೇಬಾರ್ದು, ಶುದ್ಧಿ ಮಾಡಲೇಬಾರ್ದು ಅಂತಂದರೆ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಬೆಳಗ್ಗೆ ಬೇಗನೆ ಎಚ್ಚರ ಆಗುತ್ತೆ, ಬೆಳಗ್ಗೆ ಬೇಗನೆ ಶುರು ಮಾಡ್ಕೊಂಡ್ಬಿಟ್ರೆ ಬೇಗನೆ ಕ್ಲೀನ್ ಮಾಡ್ಕೊಂಡ್ಬಿಡ್ಬೋದು ಅಂತೇಳಿ. ಅಂದರೆ ಈಗ ಬೇಸಿಗೆ ಬೇರೆ, ಹಂಗಾಗಿ ಬಿಸಿಲು ಬರೋ ಅಷ್ಟೊತ್ತಿಗೆ ಕ್ಲೀನ್ ಮಾಡ್ಕೊಂಡ್ಬಿಡೋಣ ಅಂತ ಕೆಲವೊಬ್ರು ಬೆಳಗ್ಗೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವುದೇ ಕಾರಣಕ್ಕೂ ನಾವು ಶುದ್ಧಿ ಮಾಡಲೇಬಾರ್ದು. ಅಂದರೆ ನೀವು ಕೇಳ್ಬೋದು, ಅಂದರೆ ಈಗ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತೇವೆ, ಮನೆ ನಾವು ಶುದ್ಧಿ ಮಾಡಬಾರ್ದು ಅಂತೇಳಿ. ಆ ರೀತಿ ಅಲ್ಲ, ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ನೆಲವನ್ನು ಕ್ಲೀನ್ ಮಾಡಿಕೊಂಡು, ಅಂದರೆ ಕಸವನ್ನು ಗೂಡಿಸ್ಕೊಂಡು ನೆಲವನ್ನು ಒರೆಸ್ಕೊಂಡು ನಂತರ ಸ್ನಾನ ಮಾಡಿ ಪೂಜೆ ಮಾಡ್ಕೋಬೇಕಾಗುತ್ತದೆ. ಜೇಡರ ಬಲೆ ಧೂಳು ತೆಗೆಯುವಂಥದ್ದನ್ನು ಮಾತ್ರ ಆ ಒಂದು ಸಮಯದಲ್ಲಿ ಮಾಡಲೇಬಾರ್ದು. ಹಂಗಾರೆ ಯಾವ ಸಮಯದಲ್ಲಿ ನಾವು ಮಾಡಬೇಕಪ್ಪ ಅಂತ ಅನ್ನೋದಾದರೆ, ಆದಷ್ಟು ಸೂರ್ಯೋದಯದ ನಂತರದ ಸಮಯದಲ್ಲಿ, ಸೂರ್ಯಾಸ್ತ ಆಗೋದರ ಒಳಗೇನೆ. ಅಂದರೆ ಇನ್ನೂ ನಿಮಗೆ ಸರಳವಾಗಿ ಹೇಳಬೇಕು ಅಂತಂದರೆ ಬೆಳಗ್ಗೆ ಒಂದು 7:30 8 ಗಂಟೆ ಸ್ಟಾರ್ಟ್ ಮಾಡ್ಕೊಳ್ಳಿ, ಸಾಯಂಕಾಲ ಒಂದು 5:30 6 ಗಂಟೆ ಒಳಗೇನೆ ನೀವು ಮುಗಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾವ ವಾರದಲ್ಲಿ ನಾವು ಮನೆಯನ್ನು ಶುದ್ಧಿ ಮಾಡಲೇಬಾರ್ದು, ಅಂದರೆ ಧೂಳು ಹೊಡಿಲೇಬಾರ್ದು ಅಂತ ಅನ್ನುವುದಾದರೆ ಶುಕ್ರವಾರ, ಮಂಗಳವಾರ, ಗುರುವಾರ ಮತ್ತು ಹುಣ್ಣಿಮೆ, ಅಮಾವಾಸ್ಯೆ, ಆಮೇಲೆ ಮನೆ ದೇವರ ವಾರ ಬರುತ್ತಲ್ಲ, ಆ ಒಂದು ಸಮಯದಲ್ಲಿ ನಾವು ಯಾವುದೇ ಕಾರಣಕ್ಕೂ ಮನೆಯನ್ನು ಶುದ್ಧಿ ಮಾಡೋದಾಗಲಿ ಅಥವಾ ಅಂದ್ರೆ ಜೇಡರ ಬಲೆ ತೆಗೆಯೋದಾಗ್ಲಿ ಧೂಳು ಹೊಡೆಯೋದಾಗ್ಲಿ ಆ ಥರದ್ದೆಲ್ಲ ಮಾಡೋದಕ್ಕೆ ಹೋಗ್ಬಾರ್ದು. ದಿನನಿತ್ಯ ಕ್ರಿಯೆಗಳನ್ನ ನೀವು ಮಾಡ್ಕೊಳ್ಳಿ, ಆದ್ರೆ ಧೂಳನ್ನು ತೆಗೆಯೋದಕ್ಕೆ ಹೋಗ್ಬಾರ್ದು. ಹಾಗಾದ್ರೆ ನಾವು ಬೇರೆ ದಿವಸದಲ್ಲಿ ಅಂದ್ರೆ ಭಾನುವಾರ ಶುದ್ಧಿ ಮಾಡ್ಕೋಬಹುದು. ನಿಮ್ಮ ಮನೆ ವಾರ ಒಂದು ದಿವಸ ಬಿಟ್ಟು ಬೇರೆ ದಿವಸದಲ್ಲಿ ಶುಕ್ರವಾರ, ಮಂಗಳವಾರ, ಗುರುವಾರ ಬಿಟ್ಟು ಬೇರೆ ದಿವಸಗಳಲ್ಲಿ ನೀವು ಶುದ್ಧಿಯನ್ನು ಮಾಡಿಕೊಳ್ಳಬಹುದು. ಆಮೇಲೆ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಿಮಗೆ ಒಂದು ಸಣ್ಣದಾದ ಒಂದು ಕಿವಿ ಮಾತು. ಮನೆ ಶುದ್ಧಿ ಮಾಡ್ತಾ ಇರ್ತೀರಿ, ಹಳೆ ಸಾಮಾನುಗಳಿರ್ತವೆ ಮನೆಯಲ್ಲಿ, ಅದು ನಾವು ತುಂಬಾ ಉಪಯೋಗಿಸಿದ್ರು ಕೂಡ ಹಾಳಾಗೋದೇ ಇಲ್ಲ. ಅದು ನಾವು ಯಾವ ರೀತಿ ಹೊರಗೆ ಹಾಕ್ಬೇಕು ಅಂತ ನೀವು ಕೇಳೋದಾದ್ರೆ, ಆದಷ್ಟು ಯಾರಿಗೆ ಅದರ ಉಪಯೋಗವಿರುತ್ತೋ ಅವ್ರಿಗೆ ಕೊಟ್ಬಿಡಿ, ಅವ್ರು ಉಪಯೋಗ ಮಾಡ್ಕೊಳ್ತಾರೆ. ಅಥವಾ ತುಂಬಾ ಮುರಿದೋಗಿದ್ರೆ ಅಥವಾ ಹಾಳಾಗಿದ್ರೆ ಅಂಥದನ್ನೆಲ್ಲ ಕೊಡೋದಕ್ಕೆ ಹೋಗಬೇಡಿ. ಅದು ಚೆನ್ನಾಗಿತ್ತು ವಸ್ತುಗಳು ಅಂತಂದ್ರೆ ಮಾತ್ರ ಕೊಡಿ. ಇನ್ನು ಹಾಳಾಗಿರೋ ವಸ್ತುಗಳನ್ನ ಆದಷ್ಟು ನೀವು ಹೊರಗೆ ಮಾರಾಟ ಮಾಡಿಬಿಟ್ಟು ಅದರಿಂದ ಬಂದಿರೋಂಥ ದುಡ್ಡಲ್ಲಿ ನೀವು ಬೇರೆ ಒಂದು ಥಿಂಗ್ಸ್ಗಳನ್ನ ನೀವು ತೆಗೆದುಕೋಬಹುದು. ಈಗ ಯುಗಾದಿ ಹಬ್ಬ ಅಂದ ತಕ್ಷಣ ಪ್ರತಿಯೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ, ತುಂಬಾ ಮನೆಗಳಲ್ಲಿ ಬಣ್ಣ ಹೊಡಿಸುವುದು ಅಂದ್ರೆ ಪೇಂಟ್ ಮಾಡಿಸುವಂತ ಒಂದು ಸಾಮಾನ್ಯವಾಗಿ ಪ್ರತಿಯೊಬ್ರು ಕೂಡ ಅಂದ್ರೆ ತುಂಬಾ ಜನ ಮಾಡೋದಿಲ್ಲ ಅಂತ ಕೆಲಸಗಳನ್ನ. ಯಾಕಂತಂದ್ರೆ ಸ್ವಂತ ಮನೆ ಇರುವಂತವ್ರಾಗಿರ್ಬೋದು, ಅನುಕೂಲತೆ ಇರುವಂತವ್ರು ಪೇಂಟ್ ಮಾಡ್ಕೊಳ್ತಾರೆ. ಆದ್ರೆ ಎಲ್ಲರಿಗೂ ಕೂಡ ಅದು ಆಗೋದಿಲ್ಲ. ಅಂತ ಸಮಯದಲ್ಲಿ ನೀವು ಏನ್ ಮಾಡ್ಬೋದು ಅಂತಂದ್ರೆ, ನೀವು ಜಸ್ಟ್ ಒಂದು ಮನೆಯನ್ನು ಶುದ್ಧಿ ಮಾಡ್ಕೊಂಡು ನಂತರದಲ್ಲಿ ಹಸುವಿನ ಗಂಜಲವನ್ನು ಹಾಕಿಕೊಂಡು ಹಬ್ಬವನ್ನು ಆಚರಣೆ ಮಾಡ್ಬೋದು. ಬಣ್ಣ ಬಳಿಲೇಬೇಕು ಅಥವಾ ಪೇಂಟ್ ಮಾಡ್ಲೇಬೇಕು ಆ ಥರ ಏನ್ ರೂಲ್ಸ್ ಇಲ್ಲ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಒಂದು ಮನೆಯನ್ನು ಶುದ್ಧಿ ಮಾಡಿಕೊಂಡು ನಂತರದಲ್ಲಿ ನೀವು ಹಬ್ಬವನ್ನು ಆಚರಣೆ ಮಾಡಬೇಕಾಗುತ್ತದೆ. ಮತ್ತೊಂದು ಮುಖ್ಯವಾದ ಮಾಹಿತಿ ಏನಪ್ಪಾ ಅಂತಂದ್ರೆ, ಈಗ ಮನೆಯನ್ನೆಲ್ಲ ಶುದ್ಧಿ ಮಾಡ್ಕೊಳ್ತೀರಿ, ಹಸುವಿನ ಗಂಜಲವನ್ನು ಮನೆಗೆ ಹಾಕ್ತಾ ಇರ್ತೀರಿ, ಅದು ಒಳ್ಳೇದೇನೆ. ಈಗ ಕೆಲವೊಬ್ರು ಮನೆ ಬಾಗಿಲುಗಳನ್ನೆಲ್ಲನೂ ನೀವು ಒರೆಸ್ತಾ ಇರ್ತೀರಿ, ಅಂತ ಸಮಯದಲ್ಲಿ ನೀರಿಗೆ ಸ್ವಲ್ಪ ಮಟ್ಟಿಗೆ ಹಸುವಿನ ಗಂಜಲವನ್ನು ಹಾಕಿಕೊಂಡು ಒರೆಸಿ. ಯಾಕಂದ್ರೆ ಮುಖ್ಯ ದ್ವಾರ ನಮಗೆ ಬಹು ಮುಖ್ಯವಾದದ್ದು. ಮುಖ್ಯ ದ್ವಾರ ಆಗಿರ್ಬೋದು, ಹಿಂಭಾಗದಲ್ಲಿ ಇರುವಂತ ಒಂದು ಬಾಗಿಲಾಗಿರ್ಬೋದು, ಎಲ್ಲವೂ ಕೂಡ ನಮಗೆ ಬಹು ಮುಖ್ಯವಾಗಿ ಪಾತ್ರ ವಹಿಸ್ತವೆ. ನಾವು ಯಾಕಂತಂದ್ರೆ ನಾವು ಮನೆಯಲ್ಲಿ ವಾಸ ಮಾಡ್ತಾ ಇರ್ತೇವೆ. ಮುಖ್ಯ ದ್ವಾರ ಕ್ಲೀನ್ ಮಾಡ್ಬೇಕಾದ್ರೂ ಕೂಡ ಆದಷ್ಟು ಸ್ವಲ್ಪ ಹಸುವಿನ ಗಂಜಲವನ್ನು ಹಾಕಿಕೊಂಡು ಅದನ್ನು ಒರೆಸಿಕೊಳ್ಳುವುದು ಒಳ್ಳೆಯದು. ನಂತರದಲ್ಲಿ ನೀವು ಹಬ್ಬ ಹತ್ರ ಬರ್ತಿದ್ದಂಗೆನೇ ಬೇವಿನ ಸೊಪ್ಪು, ಮಾವಿನ ಸೊಪ್ಪು ಎಲ್ಲ ಮಿಶ್ರಣ ಮಾಡಿ ಒಂದು ತೋರಣವನ್ನು ಕಟ್ಟಿ ಅದು ನಾವು ಹಬ್ಬವನ್ನು ಆಚರಣೆ ಮಾಡ್ತೇವೆ. ಹಳೆಯ ತೋರಣ ಇತ್ತು ಅಂತಂದ್ರೆ ಆದಷ್ಟು ಅದನ್ನ ಬಿಸಾಕ್ಬಿಡಿ. ಇಲ್ಲ ಚೆನ್ನಾಗಿತ್ತು ಅಂತಂದ್ರೆ ತೊಳೆದು ನೀವು ಹಬ್ಬ ಎಲ್ಲ ಆದ ನಂತರದಲ್ಲಿ ಒಂದು ವಾರ ಆದ ನಂತರದಲ್ಲಿ ನೀವೇನ್ ಬೇವಿನ ಸೊಪ್ಪೆಲ್ಲ ಹಾಕಿರ್ತೀರ ಅದನ್ನ ತೆಗೆದ್ಬಿಟ್ಟು ನೀವು ದಿನನಿತ್ಯ ಹಾಕುವಂತ ತೋರಣಗಳನ್ನ ಹಾಕಬಹುದು. ಆದಷ್ಟು ಬಾಗಿಲಿಗೆ ಪ್ಲಾಸ್ಟಿಕ್ ಅಂತ ಆಗಿರ್ಬೋದು ಅಂಥದನ್ನೆಲ್ಲ ಉಪಯೋಗಿಸೋದಕ್ಕೆ ಹೋಗಬೇಡಿ. ಅಂದ್ರೆ ತೋರಣಗಳನ್ನು ಉಪಯೋಗಿಸೋದಕ್ಕೆ ಹೋಗಬೇಡಿ. ಈಗ ಭತ್ತದ ತೋರಣ ಬಂದಿದೆ, ಭತ್ತದ ತೋರಣವನ್ನು ಉಪಯೋಗಿಸ್ಕೊಳ್ಳಿ, ಅದು ತುಂಬಾನೇ ಒಳ್ಳೆಯದು. ಮತ್ತೊಂದು ಮುಖ್ಯವಾದ ಮಾಹಿತಿ ಏನಪ್ಪಾ ಅಂತಂದ್ರೆ, ಹಳೆಯ ಸಾಮಾನುಗಳು ಅಂದ್ರೆ ಈ ಮನೆ ಶುದ್ಧಿ ಮಾಡ್ಬೇಕಾದ್ರೆ ಅಲ್ಲಿ ಇಲ್ಲಿ ಇಟ್ಟಿರ್ತೀರ, ತೆಗ್ದಿರ್ತೀರ. ಅವಾಗ ತೆಗ್ದಿರುವಂತ ಸಮಯದಲ್ಲಿ ಮತ್ತೆ ನೀವು ಅದನ್ನೇ ಕ್ಲೀನ್ ಮಾಡಿ ಮತ್ತೆ ಇಡೋದಕ್ಕೆ ಹೋಗಬೇಡಿ. ಆದಷ್ಟು ನೀವು ಅದನ್ನ ಬೇರೆಯವ್ರಿಗೆ ಕೊಡೋದಾಗ್ಲಿ ಅಥವಾ ಮಾರಾಟ ಮಾಡೋದಾಗ್ಲಿ ಮಾಡಿದರೆ ತುಂಬಾನೇ ಒಳ್ಳೆಯದು. ನೀವು ಎಷ್ಟು ಹಳೆ ಸಾಮಾನುಗಳನ್ನ ಮನೇಲಿ ಇಟ್ಕೊಳ್ತೀರೋ ಅಷ್ಟು ನಿಮ್ಮ ಮನೆಗೇನೆ ಒಂದು ನೆಗೆಟಿವಿಟಿ ಹೆಚ್ಚಾಗ್ತಾ ಹೋಗುತ್ತದೆ. ಆದಷ್ಟು ಹೊರಗೆ ಹಾಕುವುದು ಒಳ್ಳೆಯದು.
ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯನ್ನು ಶುದ್ಧಿ ಮಾಡಬೇಕಾದ್ರೆ ನಾವು ಏನೆಲ್ಲ ಪಾಲನೆ ಮಾಡಬೇಕಾಗುತ್ತೆ, ಯಾವ ವಾರ ಯಾವ ಸಮಯದಲ್ಲಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಆದಷ್ಟು ಯಾರು ಕೂಡ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಾಗ್ಲಿ ಅಥವಾ ಸೂರ್ಯಾಸ್ತ ನಂತರದಲ್ಲಿ ಮಾಡೋದಾಗ್ಲಿ ಅವೆಲ್ಲನೂ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಬೆಳಕಿರುವಂಥ ಸಮಯದಲ್ಲಿ ನೀವು ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಎಲ್ಲರೂ ಖುಷಿಯಾಗಿ ಹೊಸ ವರ್ಷದಲ್ಲಿ ಬರುವಂಥ ಹೊಸ ಹಬ್ಬವನ್ನು ನಾವು ಆಚರಣೆ ಮಾಡೋಣಂತೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.